Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ನಿಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ ನಿಗಮ ನಿಗಮ ನಿಯಮಿತ ಸೆಪ್ಟೆಂಬರ್ ಒಂದನೇ ತಾರೀಕು ಆಯ್ತಲ್ಲ, ಅದರ ಕಟ್ ಆಫ್ ಇನ್ನೂ ಬಿಟ್ಟಿಲ್ಲ ಬಿಟ್ಟಿಲ್ಲ. ತುಂಬ ಜನ ಕೇಳ್ತಾ ಇದ್ರಿ ಕಟ್ ಆಫ್ ಮಾಡ್ರಿ ಅಂತ. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ತುಂಬ ಅನಾಲಿಟಿಕಲ್ ವೇನಲ್ಲಿ, ತುಂಬಾ ಅನಾಲಿಟಿಕಲ್ ವೇನಲ್ಲಿ ತುಂಬ ಆಯ್ತಾ ಒಂದು ಒಂದು ನೈಂಟಿ ಪರ್ಸೆಂಟ್ ಆ್ಯಕ್ಯುರಸಿ ಬಂದಿದೆ ಅಂತ ಹೇಳ್ಬೋದು. ನೈಂಟಿ ಪರ್ಸೆಂಟ್ ಆ್ಯಕ್ಯುರಸಿ ಬಂದಿದೆ ಅಂತ ಹೇಳ್ಬೋದು ಹೇಳ್ಬೋದು ನೈಂಟಿ ಪರ್ಸೆಂಟ್ ಆ್ಯಕ್ಯುರಸಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಒಂದು ಒಳ್ಳೆ ಆ್ಯಕ್ಯುರಸಿ ಇದೆ, ಇದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಕಟ್ ಆಫ್ನ ಏನು ಹೇಳ್ತಾ ಇದ್ದೀವಿ ಇದನ್ನ hundred percent hundred percent trust ಮಾಡ್ಬೋದು. ಅಷ್ಟು ಅಷ್ಟೊಂದು ಅನಾಲಿಟಿಕಲ್ ಆಗಿ ಹೆಂಗೆ ಅಂತ ಹೇಳ್ತೀನಿ. ಇದು ವಿತ್ ಪ್ರೂಫ್ ಹಾಕಿರ್ತಕ್ಕಂಥದ್ದು, with proof with proof Apex ಬ್ಯಾಂಕ್ನವರೇ ಬಿಟ್ಟಿದ್ರಲ್ಲ list, ಆ ಲಿಸ್ಟ್ ಆ ಲಿಸ್ಟ್ ಪ್ರಕಾರ ಆ ಲಿಸ್ಟ್ ಪ್ರಕಾರ ಮಾಡಿರ್ತಕ್ಕಂಥದ್ದು ಇದು. ಅಪೆಕ್ಸ್ ಬ್ಯಾಂಕ್ನವರು ಬಿಟ್ಟಿದ್ರಲ್ಲ ಲಿಸ್ಟು, ಆ ಲಿಸ್ಟ್ ಪ್ರಕಾರ ಮಾಡಿರ್ತಕ್ಕಂಥದ್ದು ಇದು. ಆ ಲಿಸ್ಟ್ ಪ್ರಕಾರ ಮಾಡಿರ್ತಕ್ಕಂಥದ್ದು ವಿತ್ ಪ್ರೂಫ್ ಹಾಕ್ತಾ ಇದೀವಿ, ವಿತ್ ಪ್ರೂಫು. ಅಪೆಕ್ಸ್ ಬ್ಯಾಂಕ್ನವರು ಎಲ್ಲಿಂದ ಕಟ್ ಆಫ್, ಈಗ ಒನ್ ಸೆವೆಂಟಿ ತ್ರೀ ಬಂದಿರತಕ್ಕಂಥವ್ರು ಫಸ್ಟ್ ರ್ಯಾಂಕ್ ಅಂತ ಹೇಳಿದ್ರು, one seventy two, one seventy one ಈ ಥರ ಇಳಿಸ್ಕೊಂಡ್ ಬಂದಿದ್ರು. ಮಾರ್ಕ್ಸ್ ಎಲ್ಲ ಕೊಟ್ಟಿದ್ರಲ್ಲ, ಆ ಮಾರ್ಕ್ಸ್ನೇ ತಗೊಂಡು ಮಾಡಿರ್ತಕ್ಕಂಥ ಲಿಸ್ಟು ತುಂಬ ಅಕ್ಯುರಸಿ ಇದೆ, ತುಂಬಾನೇ ಅಕ್ಯುರಸಿ ಇದೆ. ಬಟ್ ನಿಮ್ಮ ಕ್ಯಾಟಗರಿ ವೈಸ್ ಗೊತ್ತಾಗೋದಿಲ್ಲ. ಜನರಲ್ ಮೆರಿಟ್ವರೆಗೂ ಪಕ್ಕಾ ಅಕ್ಯುರಸಿ ಇದೆ, ಪಕ್ಕಾ ಅಂದರೆ ಪಕ್ಕ, ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಅಂತಲೇ ಹೇಳ್ಬೋದು. ಬಟ್ ತದನಂತರದಲ್ಲಿ three A, three B, two A, two B ಇವೆಲ್ಲನೂ ಅಕ್ಯುರಸಿ ಅಷ್ಟೊಂದು ಅಕ್ಯುರಸಿ ಬರಲ್ಲ. ಇರೋ ವಿಚಾರ ಹೇಳ್ತೀನಿ, ನೈಂಟಿ ಪರ್ಸೆಂಟ್ವರೆಗೂ ಹೋಪ್ಸ್ ಇಟ್ಕೋಬೋದು. ಬಟ್ ನಿಮ್ಮ general merit hundred percent hopes ಇಟ್ಕೋಬೋದು, hundred percent hundred percent hopes ಇಟ್ಕೋಬೋದು, ಅಷ್ಟು ಅಕ್ಯುರಸಿ ಇದೆ. ಹೆಂಗೆ ಅಂತ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ. ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಶೇರ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಇದು ನಿಮ್ಮ ಅಪೆಕ್ಸ್ ಬ್ಯಾಂಕ್ದು ನೋಟಿಫಿಕೇಶನ್, ಅಪೆಕ್ಸ್ ಬ್ಯಾಂಕ್ ನೋಟಿಫಿಕೇಶನ್ ಇದು. ಯಾವ್ಯಾವ ಎಷ್ಟೆಷ್ಟು ಹುದ್ದೆ ಇದಾವೆ ಅಂತ ಫಸ್ಟ್ ನೋಡ್ತಾ ಹೋಗೋಣ. ಸಾಮಾನ್ಯ ಅಭ್ಯರ್ಥಿ ನಾಲ್ಕಿದಾವೆ, ಮಹಿಳೆಯರಿಗೆ ಹದಿಮೂರು ಇದಾವೆ, ಗ್ರಾಮೀಣ ಹತ್ತಿದಾವೆ, ಮಾಜಿ ಸೈನಿಕರದ್ದು ಕಟ್ ಆಫ್ ತುಂಬ ಕಡಿಮೆ ಇಳಿಯುತ್ತೆ, ಅದು ಬೇಡ, ಅದು ಸವಾಸ ಬೇಡ, ತುಂಬ ಕಡಿಮೆ ಇಳಿಯುತ್ತೆ. ಮಿತಿಮೀರಿ ಕಡಿಮೆ ಇಳಿಯೋದ್ರಿಂದ ಇದು ಸವಾಸ ಬೇಡ. ಕನ್ನಡ ಮೀಡಿಯಂ ಬೇಕು, ಏರುತ್ತೆ. ಯೋಜನಾ ಪಿ ಡಿ ಪಿ ಕಡಿಮೆ ಇಳಿಯುತ್ತೆ, ಇದು ಬೇಡ. ದೈಹಿಕ ಅಂಗವಿಕಲದ್ದು ಕಡಿಮೆ ಇಳಿಯುತ್ತೆ, ತುಂಬ ಕಟ್ ಆಫ್ ಎಕ್ಸ್ಪೆಕ್ಟೆಡ್ಗಿಂತ ತುಂಬ ಕಡಿಮೆ ಇಳಿಯುತ್ತೆ, ಬೇಡ. ತೃತೀಯ ಲಿಂಗಿಗಳದ್ದು ಅಷ್ಟೇ ಕಡಿಮೆ ಇಳಿಯುತ್ತೆ, ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಕಡಿಮೆ ಇಳಿದೋಗುತ್ತೆ, ತುಂಬ ಅಂದರೆ ತುಂಬ. ಸೊ ಆದ್ರಿಂದ ಇದಿಷ್ಟನ್ನು ಮಾತ್ರ ಕನ್ಸಿಡರ್ ಮಾಡೋಣ, ಇಷ್ಟನ್ನು ಮಾತ್ರ ಕನ್ಸಿಡರ್ ಮಾಡೋಣ. ಅರ್ಥ ಆಗ್ತಾ ಇದೆಯಾ? ನಿಮ್ಮ ಮಾಜಿ ಸೈನಿಕರು ನಿಮ್ಮ ಜನರಲ್ ಮೆರಿಟಲ್ಲಿ ನೂರ ಅರವತ್ತು, ನೂರ ಅರವತ್ತೈದು ತೆಗೆದಿರ್ತಕ್ಕಂಥವ್ರು ತುಂಬ ಕಡಿಮೆ ಇರ್ತಾರೆ. ಕಡಿಮೆ ಅಂತ ಅಲ್ಲ, ಇರೋ ಚಾನ್ಸಸ್ ವೆರಿ ವೆರಿ ಲೆಸ್. ಯೋಜನಾ ನಿರಾಶ್ರಿತರು ಅಷ್ಟೇ ತುಂಬ ಲೆಸ್ ಚಾನ್ಸಸ್ಸು, ದೈಹಿಕ ಅಂಗವಿಕಲರು ಅಷ್ಟೇ ತುಂಬ ಲೆಸ್ ಚಾನ್ಸಸ್ಸು, ಅಷ್ಟೊಂದು ಸ್ಕೋರ್ ಆಗಿರೋ ಚಾನ್ಸಸ್ಸು, ತೃತೀಯ ಲಿಂಗಿಗಳು ಅಷ್ಟೇ. That's why ಇದನ್ನು ಎಲಿಮಿನೇಟ್ ಮಾಡಿದ್ದೀವಿ. ದಿಸ್ ಪಕ್ಕಾ ಸೈಂಟಿಫಿಕ್ ಅನಾಲಿಸಿ ಅನಾಲಿಟಿಕಲ್ ವೇನಲ್ಲಿದೆ. ಸೊ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ರಿ ಸ್ಟಾರ್ಟ್ ಆಗುತ್ತೆ, ಇಲ್ಲಿದೆ ನೋಡ್ರಿ. ಇದು ಮಾರ್ಕ್ಸ್ ಒಬ್ಟೈನ್ಡ್, ಫಸ್ಟ್ ರ್ಯಾಂಕ್ ಬಂದಿರತಕ್ಕಂಥದ್ದು. ಇದು ನಿಮ್ಮ ಅಪೆಕ್ಸ್ ಬ್ಯಾಂಕ್ ಅವರೇ ಬಿಟ್ಟಿರ್ತಕ್ಕಂಥ ಲಿಸ್ಟು, ಅದನ್ನೇ ಎತ್ಕೊಂಡಿದೀವಿ, ಬೇರೆ ಇನ್ಯಾವುದೂ ಇಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ಆಕ್ಯುರಸಿ ಇದೆ ಅಂತ.
ನೂರ ಎಪ್ಪತ್ಮೂರು ಬಂದಿರತಕ್ಕಂಥ ವ್ಯಕ್ತಿ ಯಾರೋ ಒಬ್ರಿದ್ದಾರೆ. ಅರ್ಥ ಆಗ್ತಾ ಇದೆಯಾ? ಮಾರ್ಕ್ಸ್ ಒಬ್ಟೈನ್ಡ್. ನೂರ ಎಪ್ಪತ್ತೊಂದು ಬಂದಿರತಕ್ಕಂಥವ್ರು ಒಬ್ರಿದ್ದಾರೆ. ನೂರ ಎಪ್ಪತ್ತು ಬಂದಿರತಕ್ಕಂಥವ್ರು ಒಬ್ರಿದ್ದಾರೆ. ನೂರ ಅರವತ್ತೊಂಬತ್ತು ಐದು ಜನ ಇದ್ದಾರೆ. ನೂರ ಅರವತ್ತೆಂಟು ಮೂರು ಜನ ಇದ್ದಾರೆ. ಆಯ್ತಾ? ನೂರ ಅರವತ್ತೇಳು ಒಬ್ರಿದ್ದಾರೆ. ನೂರ ಅರವತ್ತಾರು ಇಬ್ಬರಿದ್ದಾರೆ. ನೂರ ಅರವತ್ತೈದು ಆರು ಜನ ಇದ್ದಾರೆ. ನೂರ ಅರವತ್ನಾಲ್ಕು ಐದು ಜನ ಇದ್ದಾರೆ. ನೂರ ಅರವತ್ಮೂರು ಮೂರು ಜನ ಇದ್ದಾರೆ. ನೂರ ಅರವತ್ತೆರಡು ಆರು ಜನ ಇದ್ದಾರೆ. ನೂರ ಅರವತ್ತೊಂದು ಒಂಬತ್ತು ಜನ ಇದ್ದಾರೆ. ನೂರ ಅರವತ್ತೆಂಟು ಎಂಟು ಜನ ಇದ್ದಾರೆ. ನೂರ ಐವತ್ತೊಂಬತ್ತು ಹತ್ತು ಜನ ಇದ್ದಾರೆ. ಆಯ್ತಾ? ನೂರ ಐವತ್ತೆಂಟು ಹದಿನೆಂಟು ಜನ ಇದ್ದಾರೆ. ನೂರ ಐವತ್ತೇಳು ಎಂಟು ಜನ ಇದ್ದಾರೆ. ಇಲ್ಲಿಗೆ ಏನೋ ಒಂದು ಜನರಲ್ ಮೆರಿಟ್ ಅಂತ ನಿಲ್ಸಿದೀವಿ. ಏನ್ ಲಾಜಿಕ್ ಮೇಲೆ ನಿಲ್ಸಿದೀವಿ ಅಂತ ನೋಡ್ತಾ ಹೋಗೋಣ. ನೂರ ಐವತ್ತೇಳಕ್ಕೆ ಜನರಲ್ ಮೆರಿಟ್ ನಿಲ್ಬಹುದು ಅಂತ ನಿಲ್ಸಿದೀವಿ. ಹೆಂಗೆ ಅಂತ ಹೇಳ್ತಾ ಹೋಗ್ತೀನಿ ನೋಡ್ರಿ. ಜನರಲ್ ಮೆರಿಟ್ ಇತರೆನಲ್ಲಿ ಎಷ್ಟು ವೇಕೆನ್ಸಿ ಇದಾವೆ? ನಾಲ್ಕು ವೇಕೆನ್ಸಿ ಇದಾವೆ. ನಾಲ್ಕು ವೇಕೆನ್ಸಿ ಇದ್ರೆ ಒಂದು ವೇಕೆನ್ಸಿಗೆ ಐದು ಜನ ಕರೀತಾರೆ. ಅಂದ್ರೆ ಒಟ್ಟು ಎಷ್ಟು ಜನ ಹೋಗ್ತಾರೆ? ಇಪ್ಪತ್ತು ಜನಗಳು ಒಳಗಡೆ ಹೋಗ್ತಾರೆ. ಇಪ್ಪತ್ತು ಜನ ಇಂಟರ್ವ್ಯೂನ ಫೇಸ್ ಮಾಡ್ತಾರೆ. ಇತರೆನಲ್ಲಿ ಇಪ್ಪತ್ತು ಜನ ಇಂಟರ್ವ್ಯೂ ಫೇಸ್ ಮಾಡ್ತಾರೆ. ನೆಕ್ಸ್ಟ್ ಗ್ರಾಮೀಣ ತೆಗೆದುಕೊಂಡ್ರೆ ಗ್ರಾಮೀಣದಲ್ಲಿ ಹತ್ತು ಪೋಸ್ಟ್ ಇದಾವೆ. ಅಂದ್ರೆ ಒಂದೊಂದು ವೇಕೆನ್ಸಿಗೆ ಐದು ಜನ ತಗೊಂಡ್ರೆ, ಒಂದು ವೇಕೆನ್ಸಿಗೆ ಐದು ಜನ ತಗೊಂಡ್ರೆ ಐವತ್ತು ಜನ ಎಂಟರ್ ಆಗ್ತಾರೆ ಒಳಗಡೆ. ನೆಕ್ಸ್ಟ್ ಕನ್ನಡ ಮೀಡಿಯಂ ಅಲ್ಲಿ ಕನ್ನಡ ಮೀಡಿಯಂ ಅಲ್ಲಿ ಇಬ್ ಎರಡು ವೇಕೆನ್ಸಿ ಇದಾವೆ. ಐದು ಜನ ತಗೊಂಡ್ರೆ ಹತ್ತು ಜನ ಒಳಗಡೆ ಎಂಟರ್ ಆಗ್ತಾರೆ. ಅರ್ಥ ಆಗ್ತಾ ಇದೆಯಾ? ಅಲ್ಲಿಗೆ ಒಟ್ಟು ಒಳಗಡೆ ಹೋಗ್ತಕ್ಕಂಥವ್ರ ಸಂಖ್ಯೆ ಎಷ್ಟು? ಎಂಬತ್ತು ಜನಗಳು ಪಕ್ಕ ಒಳಗಡೆ ಹೋಗ್ತಾರೆ. ಎಂಬತ್ತು ಜನ ಎಷ್ಟು ಜನ ಒಳಗಡೆ ಹೋಗ್ತಾರೆ? ಎಂಬತ್ತು ಜನ ಒಳಗಡೆ ಹೋಗ್ತಾರೆ. ಎಂಬತ್ತು ಜನ ಒಳಗಡೆ ಹೋಗ್ತಾರೆ ಅಂದ್ರೆ ನಿಮ್ಮ ಕಟ್ ಆಫು ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಎಂಬತ್ತು ಎಂಬತ್ತರ ರೇಂಜ್ ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಎಂಬತ್ತರ ರೇಂಜ್ ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ? ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಒನ್ ಫಿಫ್ಟಿ ಸೆವೆನ್ ಬಂದು ನಿಂತ್ಕೊಳ್ಳುತ್ತೆ. ಅರ್ಥ ಆಗ್ತಾ ಇದೆಯಾ? ಒನ್ ಫಿಫ್ಟಿ ಸೆವೆನ್ ಬಂದು ನಿಂತ್ಕೊಳ್ಳುತ್ತೆ. ಇದರಲ್ಲಿ ಮಹಿಳೆಯರು ಮಹಿಳೆಯರದ ಲೆಕ್ಕಾಚಾರ ಒನ್ ಸಿಕ್ಸ್ಟಿಯಿಂದ ತಗೊಂಡಿದೀವಿ ನಾವು. ಒನ್ ಸಿಕ್ಸ್ಟಿಯಿಂದ ತಗೊಂಡಿದೀವಿ. ಅದ್ರ ಮೇಲ್ಗಡೆ ಇರ್ತಕ್ಕಂಥ chances very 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 less chances. Less ಇರಬಹುದು, ಇರ್ಬೋದು, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಇರಬಹುದು. ತುಂಬಾ ರೇರ್ ಕೇಸಸ್ ಅಲ್ಲಿ ಇರ್ಬೋದು. ಎಲ್ಲೋ ಒಬ್ರೋ ಇಬ್ರೋ ಸಿಗ್ಬೋದು ಅಷ್ಟೇ, ತುಂಬಾ ಜನ ಸಿಗಕ್ಕೆ ಸಾಧ್ಯನೇ ಇಲ್ಲ. ಒನ್ ಫಿಫ್ಟಿ ಫೈವ್ ಇಂದ ಒನ್ ಫಿಫ್ಟಿ ಫೈವ್ ಇಂದ ಒನ್ ಫಿಫ್ಟಿ ಸೆವೆನ್ ನಿಮ್ಮ ಜನರಲ್ ಮೆರಿಟ್ ಕಟ್ ಆಫ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಬೇಡ, ಯಾವುದೇ ಅನುಮಾನ ಬೇಡವೇ ಬೇಡ. ಅರ್ಥ ಆಗ್ತಾ ಇದೆಯಾ? ಒನ್ ಫಿಫ್ಟಿ ಫೈವ್ ಇಂದ ಒನ್ ಫಿಫ್ಟಿ ಸೆವೆನ್ ಒಳಗಡೆ general merit cut off hundred percent ನಿಲ್ಲುತ್ತೆ, ತೌಸಂಡ್ ಪರ್ಸೆಂಟ್ ನಿಲ್ಲುತ್ತೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ, ಇದರಲ್ಲಿ ಯಾವುದೇ ಒಂದೇ ಒಂದು ಡಾಟ್ ಅನುಮಾನ ಬೇಡ. ಅರ್ಥ ಆಗ್ತಾ ಇದೆಯಾ? This is accuracy, ಇದು ಪಕ್ಕಾ ಆಕ್ಯುರಸಿ ಬಂದಿರತಕ್ಕಂಥದ್ದು, ಪಕ್ಕಾ ಬಂದಿರತಕ್ಕಂಥದ್ದು. ಇಲ್ಲಿಂದ ಆಚೆಗೆ ಇಲ್ಲಿಂದ ಆಚೆಗೆ ಮಹಿಳೆಯರ್ದು ಹೇಳ್ಬೋದು, ಮಹಿಳೆಯರ್ದು ಹೇಳ್ಬೋದು, ಮಹಿಳೆಯರ ಜಿ ಎಮ್ ಪಕ್ಕಾ ಹೇಳ್ಬೋದು. ಹೆಂಗೆ ಅಂತ ಹೇಳ್ತೀನಿ ನೋಡ್ರಿ. ಮಹಿಳೆಯರ್ದು ಹದಿಮೂರು ವೇಕೆನ್ಸಿ ಇದೆ, ಹದಿಮೂರು ವೇಕೆನ್ಸಿ ಇದೆ. ಐದು ಜನ ಒಂದು ವೇಕೆನ್ಸಿ ತಗೊಂಡ್ರೆ ಅರವತ್ತೈದು ಜನ ತಗೋಬೇಕು ತಗೋಬೇಕಾಗುತ್ತೆ. ಎಷ್ಟು ಜನ ತಗೋಬೇಕಾಗುತ್ತೆ? ಹುಡುಗರದ್ದು ಎಷ್ಟಾಯ್ತು? ನೂರ ಐವತ್ತೈದರಿಂದ ನೂರ ಐವತ್ತೇಳು ಇನ್ ಬಿಟ್ವೀನ್ ನಿಲ್ಲುತ್ತೆ, ಇನ್ ಬಿಟ್ವೀನ್ ನಿಲ್ಲುತ್ತೆ. ಅರ್ಥ ಆಗ್ತಾ ಇದೆ? ಇವೆರಡರಲ್ಲಿ ಇವೆರಡರ ಮಧ್ಯದಲ್ಲಿ ನಿಂತ್ಕೊಳ್ಳುತ್ತೆ. ಜನರಲ್ ಮೆರಿಟ್ ಹುಡುಗರದು ರೂರಲ್ ಎಲ್ಲ ಇದರಲ್ಲೇ ಕಂಪ್ಲೀಷನ್ ಆಗೋಗುತ್ತೆ. ಕನ್ನಡ ಮೀಡಿಯಂ ಎಲ್ಲ ಇಷ್ಟರೊಳಗಡೆನೆ ನಿಂತ್ಕೊಳ್ಳುತ್ತೆ. ಒಂದ್ ಕತೆ ಮುಗೀತು.
ಎರಡನೇ ಕತೆ ಮಹಿಳೆಯರ ಕತೆ. ಮಹಿಳೆಯರ ಕತೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅರವತ್ತೈದು ವೇಕೆನ್ಸಿ ತಗೋಬೇಕಾಗುತ್ತೆ. ಎಷ್ಟು ತಗೋಬೇಕಾಗುತ್ತೆ? ಅರವತ್ತೈದು ವೇಕೆನ್ಸಿ ತಗೋಬೇಕಾಗುತ್ತೆ. ಹೈಯೆಸ್ಟ್ ಸ್ಕೋರಿಂಗ್ ಮಹಿಳೆ may be may be one sixty ತೆಗೆದಿರಬಹುದು, ಅದ್ರ ಹಿಂದೆನೂ ಇರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಗೊತ್ತಾಗಲ್ಲ. ರಿಜಿಸ್ಟರ್ ನಂಬರ್ ಮಾತ್ರ ಬಿಟ್ಟಿರೋದ್ರಿಂದಾಗಿ ಮಹಿಳೆಯರು ಇದ್ದಾರಾ ಇಲ್ವೋ ಗೊತ್ತಾಗಲ್ಲ. ಬಟ್ ವೆರಿ ಲೆಸ್ ಚಾನ್ಸಸ್ ಇರ್ಬೋದು. ಇದ್ರೂ ಒಂದು ನಾಲ್ಕೈದು ಜನ ಇರ್ಬೋದು, ಮ್ಯಾಕ್ಸಿಮಮ್ ಅಂದ್ರೆ ಒಂದು ನಾಲ್ಕೈದು ಜನ ಸಿಗ್ಬೋದು. ಅಷ್ಟು ಬಿಟ್ರೆ ಹೆವಿ ಡಾಮಿನೇಷನ್ ಇರುತ್ತೆ ಅನ್ನೋದು ನೋ ನೋ ಇಷ್ಟು ಮಾತ್ರ ಹೇಳ್ಬೋದು. ಇಲ್ಲಿಂದ ಲೆಕ್ಕ ತಗೊಳ್ಳೋಣ. ಇಲ್ಲಿಂದ ಒಂದು ಅಪ್ರಾಕ್ಸಿಮೇಷನ್ ತಗೊಂಡ್ರೆ, ಇಲ್ಲಿಂದ ತಗೊಂಡ್ರೆ ನೂರ ಐವತ್ತಕ್ಕೆ ನೂರ ಐವತ್ತಕ್ಕೆ ಅರವತ್ತೈದು ಜನ ಎಂಡ್ ಆಗುತ್ತೆ. ಅರವತ್ತೈದು ಜನ ಕ್ಲಿಯರ್ ಕಟ್ ಆಗಿ ಎಂಡ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಅಲ್ಲಿಗೆ G M women G M women ನೂರ ಐವತ್ತು ಮಾರ್ಕ್ಸ್ಗೆ ಎಂಡ್ ಆಗುತ್ತೆ. ಎಷ್ಟು ಮಾರ್ಕ್ಸ್ಗೆ ಎಂಡ್ ಆಗುತ್ತೆ? ನೂರ ಐವತ್ತು. ಜನರಲ್ ಮೆರಿಟ್ ವುಮೆನ್ ಎಷ್ಟಕ್ಕೆ ಎಂಡ್ ಆಗುತ್ತೆ? ನೂರ ಐವತ್ತಕ್ಕೆ ಎಂಡ್ ಆಗುತ್ತೆ. ನೂರ ಐವತ್ತಕ್ಕೆ ಗ್ರಾಮೀಣ ಗೀಮೀಣ ಎಲ್ಲ ಸೇರಿಸಿ ನೂರ ಐವತ್ತಕ್ಕೆ ಎಂಡ್ ಆಗುತ್ತೆ. ಅಷ್ಟೇ ಆಗೋದು. ನೂರ ಐವತ್ತಕ್ಕೆ ಎಲ್ಲ ನೂರೈವತ್ತು ಇಲ್ಲ ನೂರ ನಲವತ್ತೆಂಟು ಅಷ್ಟೇ. ನೂರ ನಲವತ್ತೆಂಟರಿಂದ ನೂರೈವತ್ತರೊಳಗಡೆ ನಿಮ್ಮ ನಿಮ್ಮ ಮಹಿಳೆಯರದು ಕಟ್ ಆಫ್ ನಿಂತ್ಕೊಳ್ಳುತ್ತೆ. ಮಹಿಳೆಯರದು ಜನರಲ್ ಮೆರಿಟ್ ಕಟ್ ಆಫ್ ನಿಲ್ಲುತ್ತೆ. ಮಹಿಳೆಯರದು ಜನರಲ್ ಮೆರಿಟ್ ಕಟ್ ಆಫ್ ನಿಲ್ಲುತ್ತೆ. ಮಹಿಳೆಯರದು ಜನರಲ್ ಮೆರಿಟ್ ಕಟ್ ಆಫ್ ನಿಲ್ಲುತ್ತೆ. ಅರ್ಥ ಆಗ್ತಾ ಇದೆಯಾ? ಇದು ನೂರೈವತ್ತೈದರಿಂದ ನೂರೈವತ್ತೇಳು ನಿಂತ್ರೆ ಮಹಿಳೆಯರ ಜನರಲ್ ಮೆರಿಟ್ ಕಟ್ ಆಫ್ ನೂರ ನಲವತ್ತೆಂಟರಿಂದ ನೂರೈವತ್ತಕ್ಕೆ ಎಂಡ್ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಇಲ್ಲಿ ಬನ್ರಿ. ಇಲ್ಲಿ ಬಂದ್ರೆ ನೋಡ್ರಿ, ಇಲ್ಲಿ ಹುದ್ದೆಗಳ ವರ್ಗೀಕರಣ ಕಾಣಿಸ್ತಾ ಇದೆ. ಸಾಮಾನ್ಯ ಅಭ್ಯರ್ಥಿದಾಯ್ತು, ಸಾಮಾನ್ಯ ಅಭ್ಯರ್ಥಿ ಕತೆ ಮುಗೀತು, ಮುಗಿಸಿದ್ವಾ. ನೆಕ್ಸ್ಟ್ ಬಂದ್ರೆ ಪರಿಶಿಷ್ಟ ಜಾತಿ ಅಂತ ಇದೆ. ಯಾವ್ದಿದೆ? ಪರಿಶಿಷ್ಟ ಜಾತಿ ಅಂತ ಇದೆ. ಪರಿಶಿಷ್ಟ ಜಾತಿನಲ್ಲಿ ಎರಡು ವೇಕೆನ್ಸಿ ಕಾಣಿಸ್ತಾ ಇದೆಯಾ? ಇತರೆನಲ್ಲಿ ಎಷ್ಟಿದೆ? ಇತರೆನಲ್ಲಿ ಎರಡು ವೇಕೆನ್ಸಿ ಇದೆ. ಐದು ಜನಗಳನ್ನ ತಗೋತಾರೆ, ಅಂದ್ರೆ ಹತ್ತು ಜನ ಆಯ್ತಾರೆ. ಒಂದು ವೇಕೆನ್ಸಿಗೆ ಐದು ಅಂದ್ರೆ ಎರಡು ವೇಕೆನ್ಸಿಗೆ ಹತ್ತು ಜನ ಒಳಗಡೆ ಹೋಗ್ತಾರೆ. ಹತ್ತು ಜನ ಒಳಗಡೆ ಹೋದ್ರು ಅಂದ್ರೆ ಹತ್ತು ಜನ ಪರಿಶಿಷ್ಟ ಜಾತಿನಲ್ಲಿ ಎಸ್ ಸಿ ಮೆನ್ ನಲ್ಲಿ ತೆಗೆದುಕೊಂಡ್ರೆ, ಪರಿಶಿಷ್ಟ ಜಾತಿನಲ್ಲಿ ಎಸ್ ಸಿ ಮೆನ್ ನಲ್ಲಿ ತೆಗೆದುಕೊಂಡ್ರೆ ಒನ್ ಫಾರ್ಟಿ ಫೈವ್ಗೆ ನಿಲ್ತಕ್ಕಂಥ ಚಾನ್ಸಸ್ ಇದೆ. One forty five S C men one forty five, S C rural S C rural one forty ಏಟ್ಗೆ ನಿಲ್ತಕ್ಕಂಥ chances ಇದೆ. One forty eight S C rural one forty eight ನಿಲ್ಬೋದು. Approx ಇಲ್ಲಿಂದ ಆಚೆಗೆ ಯಾವುದೇ ಕಾರಣಕ್ಕೂ ಆಕ್ಯುರಸಿ ಬರಲ್ಲ. ಯಾವುದೇ ಕಾರಣಕ್ಕೂ ಯಾರು ಆಕ್ಯುರಸಿಯಾಗಿ ಹೇಳಕ್ ಸಾಧ್ಯನೇ ಇಲ್ಲ. ಅಪ್ರಾಕ್ಸಿಮೇಷನ್ ಅಷ್ಟೇ ಇದು, ಅಪ್ರಾಕ್ಸಿಮೇಷನ್ ಅಷ್ಟೇನೆ. But safer side safer side ಇರುತ್ತೆ. ಒಂದು ಅಪ್ರಾಕ್ಸಿಮೇಷನ್ ಹೇಳ್ತಾ ಇರೋದು. One C one forty eight ನಿಲ್ಬೋದು S C rural. ಹುಡುಗರ್ದು ನಾನು ಹೇಳ್ತಾ ಇರೋದು, ಹುಡುಗರ್ದು ಒನ್ ಫಾರ್ಟಿ ಏಟ್ ನಿಲ್ಬೋದು. ನಿಮ್ಮ ಪರಿಶಿಷ್ಟ ಜಾತಿಗೆ ಸಂಬಂಧ ಎಸ್ ಸಿಗೆ ಸಂಬಂಧಪಟ್ಟಂತೆ ಮೆನ್ ಹುಡುಗರ್ದು ಒನ್ ಫಾರ್ಟಿ ಫೈವ್ ನಿಲ್ಬೋದು. ಇತರೆ ಇತರೆ ಒನ್ ಫಾರ್ಟಿ ಫೈವ್ ನಿಲ್ಬೋದು, ರೂರಲ್ ಒನ್ ಫಾರ್ಟಿ ಏಟು. ಇನ್ನು ಪರಿಶಿಷ್ಟ ಪಂಗಡ ನೋಡ್ತಾ ಹೋಗೋದಾದ್ರೆ S C men one forty eight ನಿಲ್ಬೋದು, rural one fifty ನಿಲ್ಲೋ ಚಾನ್ಸ್ ಇದೆ. ಪೇಪರ್ ತುಂಬಾ ಈಸಿ ಇತ್ತು, that's why. ಇನ್ನು ಮಹಿಳೆಯರದ್ದು ನೋಡ್ತಾ ಹೋಗೋದಾದ್ರೆ ಮಹಿಳೆಯರದು ಮಹಿಳೆಯರದ್ದು ನೋಡ್ತಾ ಹೋಗೋದಾದ್ರೆ ಎಸ್ ಸಿ ಗ್ರಾಮೀಣ ಮತ್ತು ಮಹಿಳೆಯರೆಲ್ಲ ಸೇರಿ ನೂರ ಇಪ್ಪತ್ತೈದರವರೆಗೂ ಇಳಿಯುವ ಎಲ್ಲ ಚಾನ್ಸಸ್ ಇದೆ. ಎಸ್ ಸಿ ನಲ್ಲಿ ಎಸ್ ಸಿ ನಲ್ಲಿ ಮಹಿಳೆಯರು ಗ್ರಾಮೀಣ ಎಲ್ಲ ತೆಗೆದುಕೊಂಡ್ರೆ ಮಹಿಳೆಯರು ಗ್ರಾಮೀಣ ತೆಗೆದುಕೊಂಡ್ರೆ ಇತರೆ ಇತರೆ ಪ್ಲಸ್ ಮಹಿಳೆಯರಿಗೆ ವೇಕೆನ್ಸಿ ಇರುತ್ತಲ್ಲ ಅದು ಪ್ಲಸ್ ಗ್ರಾಮೀಣ ಎಲ್ಲ ಸೇರಿಸಿದ್ರೆ ನೂರ ಇಪ್ಪತ್ತೈದರವರೆಗೂ ಇಳಿಯೋ ಚಾನ್ಸಸ್ ಇದೆ. S T womens one thirty five ಇಂದ ಒನ್ ತರ್ಟಿ ಏಟ್ ವರೆಗೂ ಇಳಿಯುವ ಎಲ್ಲ ಚಾನ್ಸಸ್ ಇದೆ. ಇನ್ನೂ ಕಡಿಮೆ ಆದ್ರೂ ಆಗ್ಬೋದು, ಬಟ್ ಹೇಳಕ್ ಬರಲ್ಲ, ಕನ್ಫರ್ಮ್ ಆಗಿ ಹೇಳಕ್ ಬರಲ್ಲ. ಇಷ್ಟೇ ಅಂತ ಹೇಳೋದು ತುಂಬಾ ಕಷ್ಟ. ಯಾಕಂದ್ರೆ ಎಲ್ಲೂ ಕ್ಯಾಟಗರಿ ಮೆನ್ಷನ್ ಮಾಡಿಲ್ಲ, ವುಮೆನ್ಸ್ ಏನು ರಿಸರ್ವೇಶನ್ ಮೆನ್ಷನ್ ಮಾಡಿಲ್ಲ, ಏನಿಲ್ಲ, ರಿಜಿಸ್ಟರ್ ನಂಬರ್ ಬಿಟ್ಟಿರೋದ್ರಿಂದ ಸ್ವಲ್ಪ ಕಷ್ಟ ಹೇಳೋದು.
ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ಪ್ರವರ್ಗ ಒಂದು ನೋಡ್ತಾ ಹೋಗೋಣ. ಪ್ರವರ್ಗ ಒಂದು ಒಂದು ವೇಕೆನ್ಸಿ ಇದೆ, ಐದು ಜನ ತಗೋತಾರೆ. ಇತರೆ ಒನ್ ಫಾರ್ಟಿ ಏಟು, ಮಹಿಳೆ ಇತ್ ಕ್ಯಾಟಗರಿ ಒನ್ ಮಹಿಳೆ ಒನ್ ಫಾರ್ಟಿ, ಗ್ರಾಮೀಣ ಒನ್ ಫಿಫ್ಟಿ ನಿಲ್ಲುವ ಎಲ್ಲ ಚಾನ್ಸಸ್ ಇದೆ. ನೆಕ್ಸ್ಟ್ ಟೂ ಎ ತೆಗೆದುಕೊಂಡ್ರೆ ಇತರೆ ಒನ್ ಫಾರ್ಟಿ ಫೈವ್, ಮಹಿಳೆ ಒನ್ ಟ್ವೆಂಟಿ ಫೈವ್ ಇಂದ ಒನ್ ತರ್ಟಿ ನಿಲ್ಲಬಹುದು. ಯಾಕೆಂದ್ರೆ ಐದು ವೇಕೆನ್ಸಿ ಇದೆ. ಎಷ್ಟು ವೇಕೆನ್ಸಿ ಇದೆ? ಐದು ವೇಕೆನ್ಸಿ ಇದೆ. ನಿಮ್ಮ two B two A two A ನಲ್ಲಿ ಫೋರ್ ಫೋರ್ ವೇಕೆನ್ಸಿ ಇದೆ. ಗ್ರಾಮೀಣ ಒನ್ ಫಾರ್ಟಿ ಏಟ್ಗೆ ನಿಲ್ಲುವ ಸಾಧ್ಯತೆ ಇದೆ. ಒನ್ ಫಾರ್ಟಿ ಏಟ್ ಇನ್ನೂ ಕಮ್ಮಿ ನಿಂತರೂ ನಿಲ್ಲಬಹುದು, ಇನ್ನೂ ಸ್ವಲ್ಪ ಕಡಿಮೆ ನಿಲ್ಲಬಹುದು. ಗ್ರಾಮೀಣ ಇನ್ನು ಸ್ವಲ್ಪ ಅಲ್ಲಾಡುತ್ತೆ ಈ ವೇಕೆನ್ಸೀಸ್ ಅಲ್ಲಿ, ಇನ್ನು ಸ್ವಲ್ಪ ಪ್ಲಸ್ ಆರ್ ಮೈನಸ್ ಟು ಒಂಚೂರು ಚೂರು ಚೂರು ಅಲ್ಲಾಡ್ಬೋದು, ಅಷ್ಟು ಬಿಟ್ರೆ ಇನ್ನೇನು ಆಗಲ್ಲ. ಇನ್ನು ಟೂ ಬಿ ನೋಡ್ತಾ ಹೋದ್ರೆ ಇತರೆ ಒನ್ ಫಾರ್ಟಿ ಫೈವ್, ಮಹಿಳೆ ಒನ್ ಫಾರ್ಟಿ ನಿಲ್ಲೋ ಚಾನ್ಸಸ್ ಇದೆ. ಇದೆಲ್ಲ ಅನಾಲಿಸಿಸ್ ಮಾಡಿದೀನಿ, ಫುಲ್ ಡೀಟೇಲ್ ನಿಮ್ಗೆ ಹೇಳಕ್ ಹೋಗ್ತಾ ಇಲ್ಲ. ಇನ್ನು ಟೂ ಬಿ ನಲ್ಲಿ ಒಂದು ಒನ್ ಫಾರ್ಟಿ ಏಟ್ ನಿಲ್ತಕ್ಕಂಥ ಚಾನ್ಸಸ್ ಇದೆ, ಒನ್ ಫಾರ್ಟಿ ಏಟ್ ನಿಲ್ತಕ್ಕಂಥ ಚಾನ್ಸಸ್ ಇದೆ. ಇನ್ನು ತ್ರೀ ಎ ತ್ರೀ ಬಿ ಒಂದೇ ಸಮ ನಿಲ್ಲುತ್ತೆ, ಹೆಚ್ಚು ಕಮ್ಮಿ ಒಂದೇ ಸಮ ನಿಲ್ಲುತ್ತೆ. ನಿಮ್ಮ ತ್ರೀ ಎ ಮಾತ್ರ ಮಾಡಿದೀವಿ, ತ್ರೀ ಬಿನು ಇದೇ ಹಣೆ ಬರನೆ ಸೇಮ್ ಇದೇ ನಿಲ್ಲುತ್ತಮ್ಮ, ಏನ್ ಅಂತ ವೇರಿಯೇಷನ್ ಬರೋದಿಲ್ಲ. ಈ ತರ ಒನ್ ಫಾರ್ಟಿ ನೈನ್, ಈ ತರ ಎಷ್ಟು ಬರುತ್ತೆ, ಇದನ್ನು ಇದು ಒನ್ ಫಾರ್ಟಿ ನೈನ್ ಬರುತ್ತೆ. One forty five one forty five ನಿಲ್ಲೋ ಎಲ್ಲಾ ಚಾನ್ಸಸ್ ಇದೆ. ಯಾವುದು ನಿಮ್ಮ ಮಹಿಳಾ ಮಹಿಳೆಯರದು ಮಹಿಳೆಯರದು. ಇನ್ನು ಗ್ರಾಮೀಣ ಒನ್ ಫಿಫ್ಟಿ ಒನ್ ಫಿಫ್ಟಿ ನಿಲ್ ನಿಲ್ತಕ್ಕಂಥ ಚಾನ್ಸ್ ಇದೆ, ಒನ್ ಫಿಫ್ಟಿ ಒನ್ ಫಿಫ್ಟಿ ನಿಲ್ತಕ್ಕಂಥ ಚಾನ್ಸಸ್ ಇದೆ. ಅರ್ಥ ಆಗ್ತಿದೆಯಾ? ಇದಿಷ್ಟು ಇದರ ಅನಾಲಿಸಿಸ್. ಇದು ನಿಮ್ಮ ಅಪೆಕ್ಸ್ ಬ್ಯಾಂಕ್ನ ಅಲ ಅನಾಲಿಸಿಸ್, ಅಪೆಕ್ಸ್ ಬ್ಯಾಂಕ್ನ analysis. Apex bank results very shortly ಆಗ್ತಾರೆ ಅನ್ನೋ ಮಾಹಿತಿ ಇದೆ ಮಾಹಿತಿ ಇದೆ. ಮಾರ್ಚ್ ಮಾರ್ಚ್ ಮುಗಿದ ನಂತರ ಹಾಕ್ಬೋದೇನೋ, may be may be March ಅವ್ರು ಮಾರ್ಚ್ ಮುಗಿಬೇಕೇನೋ ಮೋಸ್ಟ್ಲಿ. ನೀವು ಅಪೆಕ್ಸ್ ಬ್ಯಾಂಕಲ್ಲಿ ಕನ್ಸಲ್ಟ್ ಮಾಡ್ಕೊಂಡ್ರೆ ತುಂಬ ಒಳ್ಳೆ. ಸುಮಾರು ಜನ ಕಾಲ್ ಮಾಡ್ತಾ ಇದ್ರಿ ಯಾವಾಗ ಹಾಕ್ಬೋದು ಅಂತ. ಸೊ ಅಪೆಕ್ಸ್ ಬ್ಯಾಂಕಲ್ಲಿ ಕನ್ಸಲ್ಟ್ ಮಾಡಿದ್ರೆ ತುಂಬ ಒಳ್ಳೇದು. ಹೇಳ್ತಾರಮ್ಮ, ಅದೇನು ಹೇಳದೇ ಇರೋಕ್ಕೆ ಅದೇನು ಹಿಡನ್ ಸೀಕ್ರೆಟ್ ಏನಲ್ಲ. ಯಾವಾಗ ಅನೌನ್ಸ್ ಮಾಡ್ತಾರೆ ನೀವು ಬರ್ತಿದ್ದೀರಾ, ನೀವು ಕೇಳ್ಬೋದು, ಸರ್ ಯಾವಾಗ ರಿಸಲ್ಟ್ ಅನೌನ್ಸ್ ಮಾಡ್ಕೊಡ್ತೀರಾ ಅಂತ ಕೇಳ್ಬೋದು, ತಪ್ಪೇನೂ ಇಲ್ಲ. ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಬ್ರಾಂಚ್ಗೆ ಕೇಳಿದ್ರೆ ಹೇಳ್ತಾರೆ, ಸರ್ ರಿಸಲ್ಟ್ ಒಂಚೂರು ಯಾವಾಗ ಬರ್ಬೋದು ಸರ್, ಒಂದು ಮಂತ್ ಅಪ್ರಾಕ್ಸಿಮೇಷನ್ ಕೇಳಿದ್ರೆ ಈ ಮಂತೋ ನೆಕ್ಸ್ಟ್ ಮಂತೋ ಏನೋ ಒಂದು ಹೇಳ್ತಾರೆ, ಏನೋ ಒಂದು ಹೇಳ್ತಾರೆ. ಒಟ್ಟಿನಲ್ಲಿ ಅವ್ರ ಸಮಸ್ಯೆ ಇರ್ಬೋದು, ಅವ್ರ ಸಮಸ್ಯೆಗಳೇನಾದ್ರು ಇದ್ರು ಹೇಳ್ತಾರೆ, ಈ ಥರ ಇದೆಯಪ್ಪ ಈ ಮಂತಲ್ಲಿ ಆಗುತ್ತೆ, ಓದ್ಕೊಳ್ಳಿ, ಇಂಟರ್ವ್ಯೂ ರೆಡಿ ಆಗ್ರಿ, ಇಂಟರ್ವ್ಯೂ ಫೇಸ್ ಮಾಡ್ಲಿಕ್ಕೆ ರೆಡಿ ಆಗ್ರಿ ಅಂತ ಹೇಳ್ತಾರೆ. ಸೊ ಈ ಥರ ಇರುತ್ತೆ. ಸೊ ಕಟ್ ಆಫ್ ಕತೆ ಇದು, ಇದು ಕಟ್ ಆಫ್ ಕತೆ. ಇನ್ನೇನಾದ್ರು ಡೌಟ್ಸ್ ಇದ್ರೆ ಮೆಸೇಜ್ ಮಾಡಿರಿ, ಖಂಡಿತವಾಗ್ಲೂ ಇನ್ನೊಂದು ವಿಡಿಯೋ ಮಾಡಾಕ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಯಾರಿಗೆಲ್ಲ ಪಿ ಡಿ ಎಫ್ ಮೆಟೀರಿಯಲ್ ಅವಶ್ಯಕತೆ ಇದೆ ಇಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡಿ. ಯಾರು ಯಾರು ನಿಮ್ಮ BAILAHONGALAದವರು, BAILAHONGALAದವರು, KUMTAದವರು, ಚಿಕ್ಕಮಂಗ್ಳೂರ್ನವ್ರು ಯಾರಿಗಾರು ಪಿ ಡಿ ಎಫ್ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಇಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.